ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಮಂತ್ರಾಲಯದ ಪಾರ್ಟ್ 2 ಬ್ಲಾಗ್ ಆಗಿರುತ್ತೆ.
ಫ್ರೆಂಡ್ಸ್, ಇವಾಗ ರಾಯರ ದರ್ಶನ ಕೂಡ ಆಯ್ತು, ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಇವಾಗ ಒಂದು ಆಟೋ ಮಾಡಿದೀವಿ, ಒಬ್ಬೊಬ್ಬರಿಗೆ 150 ಹೇಳಿದ್ದಾರೆ. 5 ಪ್ಲೇಸ್ ತೋರಿಸ್ತಾರಂತೆ. ಬನ್ನಿ, ಯಾವ್ಯಾವೆಲ್ಲ ತೋರಿಸ್ತಾರೆ ಏನು ಅಂತ ನೋಡೋಣ. ಬನ್ನಿ ಹೊರಡೋಣಂತೆ.
ಫ್ರೆಂಡ್ಸ್, ನಾವು ಈ ಆಟೋದಲ್ಲಿ ಹೋದರೆ ಒಬ್ಬರಿಗೆ 150 ರುಪೀಸ್, 5 ಪ್ಲೇಸ್ ತೋರಿಸ್ತಾರಂತೆ. ನಾವು 2 ಸಲ ಬಂದಾಗೂ ಗಾಡಿ ಮಾಡ್ಕೊಂಬಂದಿದ್ವಿ. ಈ ಸಲ ಟ್ರೈನ್ಗೆ ಬಂದಿದ್ದೀವಲ್ಲ, ಹಾಗಾಗಿ ಆಟೋದಲ್ಲಿ ಹೋಗ್ತಿದ್ದೀವಿ. ನಾವು ಹೋದ ಸಲ ಈ ದೇವಸ್ಥಾನ ಒಂದು ಮಿಸ್ ಮಾಡಿದ್ವಿ. ಮೊದಲು ಇವರು ಅಭಯಾಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸ್, ಇದು ನೋಡಿರಲಿಲ್ಲ ನಾನು. ಅಲ್ಲಿಂದ ನಾವು ಹೊರಟಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ಹೇಳ್ತೀನಿ. ಯಾವ್ಯಾವೆಲ್ಲ 5 ಪ್ಲೇಸ್ನ ತೋರಿಸ್ತಾರೆ, ಅರ್ಜೆಂಟ್ ಮಾಡ್ತಾರಾ, ನೋಡೋದಕ್ಕೆ ಬಿಡ್ತಾರಾ ಇಲ್ವಾ ಅಂತ ಹೇಳ್ತೀನಿ. ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇನ್ನೇನು ಪಂಚಮುಖಿ ಹತ್ರ ಇದ್ದೀವಿ ಫ್ರೆಂಡ್ಸ್. ಪಂಚಮುಖಿ ಹತ್ರ ತುಂಬ ರಶ್ ಇದೆ. ಮುಂಚೆ ಎಂಟ್ರೆನ್ಸಲ್ಲೇ ಬಿಡ್ತಿದ್ರು, ಇವಾಗ ಹಿಂದ್ಗಡೆಯಿಂದ ಕ್ಯೂಸ್ ಇದೆ ಫ್ರೆಂಡ್ಸ್. ಆವಾಗ ಅಷ್ಟೇನು ರಶ್ ಇರಲಿಲ್ಲ, ಮುಂದ್ಗಡೆಯಿಂದನೇ ಬಿಡ್ತಿದ್ರು. ತುಂಬ ಹೊತ್ತು ಕ್ಯೂ ಇತ್ತು. ಇಲ್ಲೂ ಕೂಡ ತುಂಬ ಹೊತ್ತು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಲಾಸ್ಟ್ ವ್ಲಾಗ್ ಫ್ರೆಂಡ್ಸ್, ನಾವು ಮಂತ್ರಾಲಯದ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿದ್ದು, ಅಲ್ಲಿ ಎಲ್ಲ ಯಾವ ರೀತಿಯಾಗಿತ್ತು, ದರ್ಶನ ಎಲ್ಲ ಹೇಗಾಯಿತು ಅಂತ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದು ಪಾರ್ಟ್ 1 ವಿಡಿಯೋ, ಇದು ಪಾರ್ಟ್ 2 ವಿಡಿಯೋ ಫ್ರೆಂಡ್ಸ್. ಆ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಮುಂಚೆ ಫ್ರೆಂಡ್ಸ್ ಇಲ್ಲೇ ಎಂಟ್ರೆನ್ಸ್ ಇತ್ತಲ್ಲ, ಅಲ್ಲೇ ಬಿಟ್ಬಿಡ್ತಿದ್ರು. ಹಾಗೆ ಅಲ್ಲಿ ಪಾದಗಳಿತ್ತು, ಅದಕ್ಕೆಲ್ಲ ಪೂಜೆ ಮಾಡಿಸಿ ಅಲ್ಲಿ ತಾಯ್ತ ಎಲ್ಲ ಮಾರಕ್ಕಿಟ್ಟಿದ್ರು ಲಾಸ್ಟ್ ಟೈಮು ಅಂದಾಗ, 2 ಸಲ ಬಂದಾಗೂ. ಹಾಗೆ ಫ್ರೆಂಡ್ಸ್, ಇಲ್ಲಿ ಬದನೆಕಾಯಿ ಬಜ್ಜಿ ತುಂಬ ಫೇಮಸ್ಸು ಫ್ರೆಂಡ್ಸ್. ಲಾಸ್ಟ್ ಟೈಮ್ ತೊಗೊಂಡಿದ್ವಿ. ಈ ಸಲ ಎಲ್ರಿಗೂ ಸ್ವಲ್ಪ ಕೆಮ್ಮು ಎಲ್ಲ ಆಗಿತ್ತು, ಅದಕ್ಕೋಸ್ಕರ ಯಾರೂ ತೊಗೊಂಡ್ಲಿಲ್ಲ ಬಜ್ಜಿ ಎಲ್ಲ. ಎಲ್ಲ ದರ್ಶನ ಮಾಡ್ಕೊಂಬಂದು ಈಗ ಕೂರ್ತಾ ಇದ್ದಾರೆ. ವಾಪಸ್ ಬರಬೇಕಾದ್ರೆ ಈ ಕಡೆಯಿಂದ ಬಿಡ್ತಿದ್ದಾರೆ. ಎಂಟ್ರೆನ್ಸ್ ಕೂಡ ಈ ಕಡೆ ಮೆಟ್ಲಿತ್ತಲ್ಲ, ಅಲ್ಲಿಂದ ಬಿಡ್ತಾಯಿದ್ರು. ಈ ಸಲ ರಶ್ ಇರೋದಕ್ಕೋ ಏನೋ ಹಿಂದ್ಗಡೆ ಗೇಟಿಂದ ಬಿಡ್ತಾ ಇದ್ದಾರೆ. ಇಲ್ಲೂ ಕೂಡ ದರ್ಶನ ಚೆನ್ನಾಗಾಯಿತು ಫ್ರೆಂಡ್ಸ್. ಜೈ ಶ್ರೀರಾಮ್ ಅಂತ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇನ್ನು ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲಿ ಹೋಗೋದನ್ನು ಮರ್ತ್ಬಿಟ್ಟಿದ್ವಿ. ಮರ್ತೀವಿ ಅಂದರೆ ತುಂಬ ಬಿಸಿಲಿತ್ತು, ಅಲ್ಲಷ್ಟೇ ದರ್ಶನ ಮಾಡ್ಕೊಂಡು ಹೋಗಿದ್ವಿ.
ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ ಆಂಜನೇಯ ಸ್ವಾಮಿ, ಇವರೆಲ್ಲರ ಹತ್ರ ಆಶೀರ್ವಾದ ತಗೊಂಡು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಆಗಿದ್ದೀರಾ.
ಇವಾಗ ಇಲ್ಲಿಗೆ ಬರ್ತಾ ಇದ್ದೀವಿ.
ಇದು ತಾಯಿ ಶಂಕುಚಕ್ರ ಉದ್ಭವ ಮಾಡ್ತಾರೆ ಶ್ರೀದೇವಿ. ಹೋಗಿ ಮುಂದಕ್ಕೆ ಹೋಗಿ. ಲಕ್ಷ್ಮೀ ರಮಣ ಗೋವಿಂದ,
ಫ್ರೆಂಡ್ಸ್, ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಬಂದ್ವಿ. ಸ್ವಲ್ಪ ಪಂಚಮುಖಿ ಆಂಜನೇಯನ ದೇವಸ್ಥಾನದಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಅಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ. ಇಲ್ಲಂತೂ ತುಂಬ ಸೌತೆಕಾಯಿ ಅಂಗಡಿ, ಹಾಗೆ ಬೋಟಿ ಬರುತ್ತಲ್ಲ ಬೋಟಿ ಅಂಗಡಿ, ಆ ಥರದ ಅಂಗಡಿಗಳೆಲ್ಲ ಇದೆ. ಫ್ರೆಂಡ್ಸ್, ಅಲ್ಲಿಂದ ನಮಗೆ ಬಿಚ್ಚಾಲೆ ಕರ್ಕೊಬಂದರು. ಹಾಗೆ ಫ್ರೆಂಡ್ಸ್, ಇಲ್ಲಿ ರಾಯರಿಗೆ ಅಡುಗೆ ಮಾಡೋದಕ್ಕೆ ಬಳಸ್ತಿದ್ದಂಥ ಒರಳ ಕಲ್ಲು ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಇಟ್ಟಿದ್ದಾರೆ ಈಗಲೂ ಕೂಡ ಜೋಪಾನವಾಗಿ. ಹಾಗೆ ಈ ಕಡೆಯಿಂದ ರಾಯರ ಬೃಂದಾವನಕ್ಕೆ ಹೋಗಬೇಕು. ಇಲ್ಲಿ ಪಕ್ಕದಲ್ಲಿ ನೀರು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೊಳೆಯಲ್ಲಿ. ಕೆಳಗಡೆ ಇಳಿಯೋದಕ್ಕೆ ಬಿಡೋದಿಲ್ಲ, ಇಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆಲ್ಲ. ಆ ಕಡೆ ಮುಂದೆ ಹೋದರೆ ಇಳಿಬೋದು. ಹಾಗೆ ಮೊಸಳೆ ಇದೆ ಅಂತ ಹೇಳ್ತಿದ್ರು, ಆದರೂ ತುಂಬ ಜನ ಕೂಡ ಇಳಿದಿದ್ರು ಫ್ರೆಂಡ್ಸ್ ಅಲ್ಲಿ. ಇಲ್ಲೂ ಕೂಡ ತುಂಬ ಜನ ಇದ್ದರು. ಇಲ್ಲೂ ಕೂಡ ಬೃಂದಾವನ ದರ್ಶನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ, ಬಿಚ್ಚಲಮ್ಮ ಅವರ ದೇವಸ್ಥಾನ. ಈ ದೇವಸ್ಥಾನ ಫ್ರೆಂಡ್ಸ್ ಕಟ್ಟಡ ಕಟ್ಟಬೇಕಾದ್ರೆ ಬಾಳೆಹಣ್ಣು ಮತ್ತು ಬೆಲ್ಲನ ಉಪಯೋಗಿಸಿ ಕಟ್ಟಿದಾರಂತೆ. ಬನ್ನಿ, ಈ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ಏಕಶಿಲಾ ಬೃಂದಾವನ ದರ್ಶನ ಮಾಡಿಕೊಂಡು ಸ್ವಲ್ಪ ಹಾಗೆ ಮುಂದೆ ಬಂದರೆ ಈ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಹಾಕಿದ್ದಾರೆ ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ ಅಂತ. ಫ್ರೆಂಡ್ಸ್, ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ತುಂಬ ಬಿಸಿಲು ಫ್ರೆಂಡ್ಸ್, ಬಿಸಿಲು ಅಂದರೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಬನ್ನಿ, ಇವಾಗ ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ತಣ್ಣಗೆ ಮಜ್ಜಿಗೆ ಕುಡಿಯೋಣ ಅಂತ ಮಜ್ಜಿಗೆ ಮಾಡ್ತಾಯಿದ್ರು. ಲಾಸ್ಟ್ ಟೈಮ್ ಕೂಡ ಇದೇ ಅಂಗಡೀಲಿ ಮಜ್ಜಿಗೆ ಕುಡ್ದಿದ್ವಿ ನಾವು, ಇದೇ ಹುಡುಗ ಇದ್ದ. ಈ ಸಲ ಕೂಡ ಇದೇ ಅಂಗಡೀಲಿ ಮಜ್ಜಿಗೆ ಕುಡಿತಿದ್ದೀವಿ. ಆ ಹುಡುಗನೇ ಇದ್ದಾನೆ ಫ್ರೆಂಡ್ಸ್. ನಗು ಬರ್ತಿತ್ತು ನನಗೆ, ಯಾಕಂದರೆ ಅವನು ಕಾಮಿಡಿ ಮಾಡ್ತಿದ್ದ, ಅದಕ್ಕೋಸ್ಕರ ನಗು ಬಂತು. ಮಜ್ಜಿಗೆ ಕುಡಿದ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ ಫ್ರೆಂಡ್ಸ್. ಈ ಕಡೆ ಸೈಡಲ್ಲಿ ಬಿಡ್ತಾರೆ, ಆ ಕಡೆ ಸೈಡಲ್ಲಿ ಬೃಂದಾವನದ ಹತ್ರ ಕೆಳಗಡೆ ಎಲ್ಲ ಇಳಿಯೋದಕ್ಕೆ ಬಿಡೋದಿಲ್ಲ. ಲಾಸ್ಟ್ ಟೈಮ್ ಕೂಡ ತುಂಬ ಜನ ಇದ್ದರು. ಈ ಸಲ ಸ್ವಲ್ಪ ಜನ ಆ ಕಡೆ ಸೈಡಲ್ಲಿ ಸ್ನಾನ ಎಲ್ಲ ಮಾಡ್ತಿದ್ದಾರೆ. ಅಲ್ಲಿಂದ ಅಪ್ಪಣ್ಣಾಚಾರ್ಯವರ ಮನೆಗೆ ಬಂದ್ವಿ. ಬನ್ನಿ, ಇದು ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ರಾಯರು ವಿಶ್ರಾಂತಿ ಮಾಡ್ತಿದ್ದಂಥ ಸ್ಥಳ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಅಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಇಲ್ಲಿ ತುಂಬ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋದೆ, ಅದು ಯಾಕೋ ಸರಿಯಾಗಿ ಬರಲಿಲ್ಲ. ಹಾಗೆ ರಶ್ ಕೂಡ ಇತ್ತು, ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಇದೆ ನೋಡಿ ನೀವು. ಈಗಲೂ ಕೂಡ ಸಗಣಿ ಎಲ್ಲ ಬರೆದ್ಬಿಟ್ಟು ಅಲ್ಲಿ ರಂಗೋಲಿ ಹಾಕಿ ಇಟ್ಟಿರ್ತಾರೆ, ನೋಡ್ಬೋದು ನೀವು. ಇದೆ ಫ್ರೆಂಡ್ಸ್ ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿಂದ ನಾವು ಹೊರಟ್ವಿ ನಾವಿವಾಗ. ಫ್ರೆಂಡ್ಸ್, 5 ಪ್ಲೇಸು ಕೂಡ ಚೆನ್ನಾಗಿ ತೋರಿಸಿದ್ರು ಆಟೋದವರು. ಏನು ಅರ್ಜೆಂಟ್ ಮಾಡಲಿಲ್ಲ, ಯಾಕಂದರೆ ನಾವು ಮೊದಲೇ ಫಸ್ಟೇ ಹೇಳಿದ್ವಿ, ನೀವು ಅರ್ಜೆಂಟ್ ಮಾಡೋಂಗಿದ್ರೆ ನಾವು ಬೇರೆ ಆಟೋಕ್ಕೆ ಹೋಗ್ತೀವಿ ಅಂತ. ಅದಕ್ಕೋಸ್ಕರ ಅವರು ನಿಧಾನವಾಗಿ ನೋಡ್ಕೊಂಬರೋಕ್ಕೆ ಬಿಟ್ಟರು. ಇಳಿಬೇಕಾದ್ರೆ ಹೇಳ್ತಿದ್ರು ಅಕ್ಕ ಬೇಗ ಬನ್ನಿ ಅಂತ. ನಾವು ಅಷ್ಟೇ ಬೇಗ ಹೋಗಿ ಬೇಗ ನೋಡ್ಕೊಂಬರ್ತಿದ್ವಿ. ಅಂದರೆ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಏನು ಮಾಡಲಿಲ್ಲ ಅವರು. ಎಲ್ಲ ಕಡೆ ಚೆನ್ನಾಗೇ ದರ್ಶನ ಮಾಡ್ಕೊಂಬಂದ್ವಿ. ಹಾಗೆ ನಮಗಿಲ್ಲಿ ರಾಯರ ಮುತ್ತಿಗೆ ಬೇಕಾಗಿತ್ತು. ಅದು ಎಲ್ಲಿ ಸಿಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಹೋಗಿದ್ವಲ್ಲ ಆ ಆಟೋದವ್ರನ್ನೇ ಕರ್ಕೊಂಬಂದ್ವಿ. ತುಂಬ ಒಳಗಡೆ ಹೋಗಬೇಕು ಫ್ರೆಂಡ್ಸ್. ಹೊಳೆ ಹತ್ರ ಅವ್ರು ಅಲ್ಲೇ ಆಟೋ ನಿಲ್ಲಿಸಿ ಸುಮಾರು ಒಂದು ದೂರ ನಡೆಸ್ಕೊಂಡು ಕರ್ಕೊಂಬಂದರು. ಇದೇ ಮನೇಲಿ ಸಿಗುತ್ತೆ ಹೋಗಿ ಅಂತ ಮನೇನ ತೋರಿಸಿ ಮತ್ತೆ ಅವ್ರು ಆಟೋದ ಹತ್ರ ಹೋದರು. ನೀವು ತೊಗೊಂಬನ್ನಿ ನಾನು ಅಲ್ಲಿರ್ತೀನಿ ಅಂತ. ಸಂಜೆ 5 ಗಂಟೆ ಮೇಲೆ ಬರಬೇಕಂತ ನಮಗೆ ಗೊತ್ತಿರಲಿಲ್ಲ. 4:30 ಆಗಿತ್ತು. ಪಾಪ ಎದ್ಬಿಟ್ಟು ಹೊರೆ ಮಲ್ಕೊಂಡಿದ್ರು, ಎದ್ಬಿಟ್ಟು ಕೊಟ್ಟರು. ಸಂಜೆ ಬರಬೇಕು ಅಂದರು, ನಮಗೆ ಗೊತ್ತಿರಲಿಲ್ಲ ಅಂದ್ವಿ. ಸರಿ ಅಂತ ಹೇಳ್ಕೊಟ್ರು. ನೋಡಿ ಹೊಳೆ ಕಾಣ್ತಿದೆ ಅಲ್ಲಿ. ಅಡ್ರೆಸ್ ಎಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ. ಅವ್ರು ಆಟೋದವ್ರು ಸೀದಾ ಕರ್ಕೊಂಡೋದ್ರು. ಹೋಗಿ ತೊಗೊಂಡು ಬಂದ್ವಿ. ಇವಾಗ ನಾವು ಏನಾದರೂ ತಿನ್ನೋಣ, ಸಂಜೆ ಆಗಿದೆ ಅಂತ ಬಂದ್ವಿ. ನಾನು ದೋಸೆ ತೊಗೊಂಡಿದ್ದೆ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಿದ್ವಿ ಹೋಟ್ಲಿಗೆ, ಚೆನ್ನಾಗಿತ್ತು ಬೆಳಗ್ಗೆ ತಿಂಡಿ ತಿನ್ನೋದಕ್ಕೆ. ಈ ಸಲ ಚೆನ್ನಾಗೇ ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಆ ಹೋಟ್ಲು ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಬಂದ್ವಿ ನಾವಿವಾಗ ರೂಮಿಗೆ. ಎಲ್ಲ ಪ್ಲೇಸ್ನೂ ನೋಡಾಯಿತು, ದರ್ಶನ ಕೂಡ ಎಲ್ಲ ಕಡೆ ಚೆನ್ನಾಗಾಯಿತು. ಇವಾಗ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿ ಮತ್ತೆ ಸಂಜೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿಂದ ಬಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಸುಸ್ತಾಗ್ಬಿಟ್ಟಿದ್ವಿ. ಯಾಕಂದರೆ ಜರ್ನಿ ಮಾಡಿ ಮತ್ತು ಬೆಳಗ್ಗೆ ಒಂದು 2 ಅವರ್ಸ್ ಅಷ್ಟೇ ನಾವು ಮಲ್ಕೊಂಡಿದ್ದು. ಅದಕ್ಕೋಸ್ಕರ ಬಂದ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಇವಾಗ ಮತ್ತೆ ನಾವು ಸಂಜೆ ಮಠದಲ್ಲಿ ದಿನ ರಥೋತ್ಸವ ಇರುತ್ತಂತೆ 7 ಗಂಟೆ 7:30ಗೆ. ಅದನ್ನ ನೋಡೋದಕ್ಕಂತಲೇ ನಾವು 2 ದಿನ ಮಂತ್ರಾಲಯದಲ್ಲಿ ಉಳ್ಕೊಂಡಿದ್ದು. 2 ಸಲ ಬಂದ್ರೂ ನೋಡಿಲ್ಲ, ಈ ಸಲ ಅದು ನೋಡಬೇಕು ಅಂತಲೇ ಉಳ್ಕೊಂಡಿದ್ವಿ. ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀವಿ ಮಠದ ಹತ್ರ. ಇವಾಗ 6:45 ಆಗಿದೆ. ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್, ನಿದ್ದೆ ಇಲ್ಲ ಏನಿಲ್ಲ, ಜರ್ನಿ ಯಪ್ಪ ಸಖತ್ತು ಟಯರ್ಡಾಗ್ಬಿಟ್ಟಿದ್ದೀವಿ ಎಲ್ಲರೂ. ಸಂಜೆ ಟೈಮಲ್ಲಿ ಮಠದ ಹತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಚೆನ್ನಾಗಿ ಕಾಣಿಸ್ತಿರುತ್ತೆ.
ಹೋಗಿ ಮೊದಲು ರಥೋತ್ಸವ ಸ್ಟಾರ್ಟ್ ಆಗಿದ್ದರೆ ರಥೋತ್ಸವ ನೋಡ್ಕೊಳೋದು, ಇಲ್ಲ ಅಂತಂದರೆ ಮೊದಲು ಹೋಗಿ ಇನ್ನೊಂದು ಸಲ ರಾಯರ ದರ್ಶನ ಮಾಡೋದು. ಹಾಗೆ ನಾವು ಇವತ್ತೇ ವಾಪಸ್ ಹೋಗ್ಬೋದಾಗಿತ್ತು, ಯಾಕಂದರೆ ದರ್ಶನವೂ ಆಯಿತು, ಹಾಗೆ 5 ಪ್ಲೇಸ್ನ ನೋಡಿದ್ವಿ. ಆದರೆ ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಬಂದಿದ್ವಿ, ಯಾಕಂದರೆ 2 ದಿನ ಇರಲೇಬೇಕು ಅಂತ. ನಾವು ನೈಟ್ ಸಂಜೆ ಟೈಮಲ್ಲಿ ಒಂದು ಸಲ ರಾಯರ ದರ್ಶನ ಮಾಡಬೇಕು ಅಂತ. ಬೆಳಗ್ಗೆ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಸಂಜೆ ಕೂಡ, ಅಂದರೆ ಇವಾಗ ಹೋಗ್ತಿದ್ದೀವಲ್ಲ, ಇವಾಗೂ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ರಥೋತ್ಸವ ಕೂಡ ಇತ್ತು, ಅದನ್ನು ಕೂಡ ನೋಡ್ಕೊಂಡ್ವಿ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇವಾಗ ಒಳಗಡೆ ಹೋಗ್ತಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ, ವಿಡಿಯೋ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಹಾಗೆ ಇಲ್ಲಿ ಹಸುಗಳಿದ್ವು, ತುಂಬ ಇರ್ತಿತ್ತು ಫ್ರೆಂಡ್ಸ್. ಲಾಸ್ಟ್ ಟೈಮೆಲ್ಲ ಬಂದಾಗ, ಈ ಸಲ ಯಾಕೋ ತುಂಬ ಕಮ್ಮಿ ಇದ್ದಾವೆ, ಒಂದೆರಡು ಏನೋ ಇತ್ತು ಅಷ್ಟೇ. ಹೋದ ಸಲ ಬಂದಾಗ, ಆಚೆ ಸಲ ಬಂದಾಗೆಲ್ಲ ತುಂಬ ಹಸುಗಳಿರ್ತಿತ್ತು. ಏನು ಮಾಡೋದಿಲ್ಲ ಫ್ರೆಂಡ್ಸ್ ಅವು. ಎಷ್ಟೊಂದು ಜನ ಬರ್ತಾರೆ, ಎಲ್ಲರೂ ಫೋಟೋಸ್ ಎಲ್ಲ ತೆಗ್ಸ್ಕೊಳ್ತಿರ್ತಾರೆ, ಆದರೂ ಏನು ಮಾಡೋದಿಲ್ಲ ಅದು. ಇನ್ನು ಸ್ವಲ್ಪ ಹೊತ್ತಲ್ಲಿ ಫ್ರೆಂಡ್ಸ್ ಇಲ್ಲಿ ಫುಲ್ಲು ಮಲಗಿರ್ತಾರೆ ಜನ, ತುಂಬ ಜನ ಇಲ್ಲೇ ಮಲ್ಕೊತಾರೆ. ಇಲ್ಲೇ ಮಲ್ಕೊಂಡ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಅದಕ್ಕೆ ನಾವು ಮೊದಲು ಒಳಗೋಗಿ ಬರೋಣ ಅಂತ. ರಥೋತ್ಸವನ ಮೂರು ಸಲ ಮಾಡ್ತಾರಂತೆ ಫ್ರೆಂಡ್ಸ್. ಒಂದು ಸಲ ಆನೆ ಮೇಲೆ ಆ ರೀತಿಯಾಗಿ, ಒಂದು ಸಲ ನವಿಲಲ್ಲಿ ಆ ರೀತಿ ಎಲ್ಲ ಮಾಡ್ತಾರಂತೆ. ನಾವು ಒಳಗೋಗೋಷ್ಟರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ತುಂಬ ಖುಷಿ ಆಯಿತು ನನಗಂತೂ. ರಥೋತ್ಸವ ನೋಡೇ ಇರಲಿಲ್ಲ, ನೋಡಲೇಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ದರ್ಶನ, ರಥೋತ್ಸವ ಎಲ್ಲ ಚೆನ್ನಾಗಾಯಿತು, ನೋಡಿದ್ವಿ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನೂ ಒಂದು ರೌಂಡ್ ಹೋಗ್ತಿದೆ ಇವಾಗ, ಅಲ್ಲಿ ಚೇಂಜ್ ಮಾಡಿಕೊಂಡು ಮತ್ತೆ ತೊಗೊಂಬರ್ತಾರೆ ನೋಡಿ. ಅಲ್ಲಿ ನಾವಿಲ್ಲೇ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ, ಹಾಗೆ ದರ್ಶನಕ್ಕೆ ಹೋಗೋಣ ಅಂತ. ಫ್ರೆಂಡ್ಸ್ ನೋಡಿ, ಇಲ್ಲಿ ನವಿಲಿಂದ ಇಟ್ಟಿದ್ದಾರೆ.
ತುಂಬ ಜನ ಇದ್ದರು ಫ್ರೆಂಡ್ಸ್, ಇದು ನೋಡೋಕ್ಕಂತಲೇ ತುಂಬ ಜನ ಬಂದಿದ್ದರು. ಹಾಗೆ ದರ್ಶನ ಕೂಡ ಮುಗಿಸ್ಕೊಂಡು ಬಂದ್ವಿ. ಈಗಲೂ ಕೂಡ ದರ್ಶನ ಚೆನ್ನಾಗಾಯಿತು. ದರ್ಶನದ ಹತ್ರನೂ ಹಾಗೆ ಜನ ನಿಂತಿದ್ರು, ರಥೋತ್ಸವ ನೋಡೋದಕ್ಕೂ ಕೂಡ ಹಾಗೆ ತುಂಬ ಜನ ನಿಂತಿದ್ರು ಫ್ರೆಂಡ್ಸ್. ನೋಡಿ ಎಷ್ಟು ಜನ ಆಗಿದ್ದಾರೆ ಅಂತ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಂತೂ ಫುಲ್ಲು ರಶ್ಶು. ಇಲ್ಲೇ ಮಲ್ಕೊಂಡಿರ್ತಾರೆ ತುಂಬ ಜನ. ದೊಡ್ಡದಾಗಿದೆ ಫ್ರೆಂಡ್ಸ್, ಆರಾಮಾಗಿ ಮಲ್ಕೋಬೋದಲ್ಲಿ. ಹಾಗೆ ಇಲ್ಲಿ ಆ ಕಡೆ ಸೈಡಲ್ಲಿ ಅಂಗಡಿಗಳೆಲ್ಲ ಇದ್ದಾವೆ, ಊಟಕ್ಕೆ ಹೋಗ್ತೀವಲ್ಲ ಅಲ್ಲಿ. ಹಾಗೆ ಅಲ್ಲಿ ಏನೇನು ಬೇಕೆಲ್ಲ ತೊಗೊಂಡ್ವಿ. ಹಾಗೆ ಆ ಕಡೆ ಸೈಡಲ್ಲಿ ಕೂಡ ಇದೆ ಅಂಗಡಿಗಳು, ಅಲ್ಲೂ ಕೂಡ ಹೋಗಿದ್ವಿ ನಾವು. ಏನೇನು ಬೇಕೆಲ್ಲ ತೊಗೊಂಡು ಹೋಗೋಣ ಅಂತ ಯಾರ್ಯಾರಿಗೆ ಏನೇನು ಬೇಕು ಅವರೆಲ್ಲ ತೊಗೊತಿದ್ದಾರೆ. ಆಮೇಲೆ ಆ ಕಡೆ ಸೈಡಲ್ಲಿ ಅಂಗಡಿಗಳಿದ್ದಾವೆ ಅಂದ್ನಲ್ಲ, ಅಲ್ಲಿ ಹೋಗೋಣ ಅಂತೇಳಿ ಇಲ್ಲಿಂದ ಹೊರಟ್ವಿ. ನೋಡಿ ಎಷ್ಟು ಜನ ಮಲಗಿದ್ದಾರೆ ಅಂತ. ನಂಗಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್, ಹೋಗಿ ನಿದ್ದೆ ಮಾಡಿಬಿಟ್ರೆ ಸಾಕು ಅನ್ನೋ ಅಷ್ಟು. ಫ್ರೆಂಡ್ಸ್, ನಾವು ಅಲ್ಲಿಂದ ರೂಮಿಗೆ ಬಂದ್ವಿ. ಅವರೆಲ್ಲ ಇನ್ನೂ ಬರ್ತಿದ್ರು, ಅದಕ್ಕೋಸ್ಕರ ಅವ್ರಿಗೆ ಕಾಯ್ತಾ ಇದ್ವಿ. ನಾವು ರೂಮ್ ಇದ್ದಿದ್ದು ಸೆಕೆಂಡ್ ಫ್ಲೋರಲ್ಲಿ. ಮೊದಲು ನಾವು ಹೋಗ್ಬಿಡೋಣ ಅಂತ ಸುಸ್ತಾಗ್ತಿತ್ತಂತ ನಾನು ಸೋನು ಮುಂದೆ ಬಂದ್ವಿ, ಅವರು ಬರ್ತಾಯಿದ್ರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye friends.